ಜವಹರಲಾಲ್ ನೆಹರು ಅವರ ಹುಟ್ಟಿದ ಜನ್ಮ ದಿನಾಚರಣೆಯಾಗಿ ಅಂಗವಾಗಿ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಇದರ ಸ್ವಲ್ಪ ಹಿನ್ನೆಲೆ ಹೇಳಕ್ಕೆ ಬಯಸ್ತೇನೆ. ಅವರ ಒಂದು ಜನ್ಮದಿನಕ್ಕಾಗಿ ಯಾಕಾಗಿ ಸ್ಟಾರ್ಟ್ ಮಾಡಿದ್ರಪ್ಪ ಅಂತ ಹೇಳಿದ್ರೆ, ನವೆಂಬರ್ ಐದನೇ ತಾರೀಕಿಗೆ ಫ್ಲವರ್ಸ್ ಡೇ ಅಂತ ಮಾಡ್ತಾ ಇದ್ರು, ಹೂಗಳ ದಿನಾಚರಣೆ ಅಂತ ಹೇಳಿ. ಆ ಹೂಗಳ ದಿನಾಚರಣೆ ಮಾಡ್ತಾ ಇರ್ಬೇಕಾದ್ರೆ ವಿಶ್ವಸಂಸ್ಥೆ ಕೂಡ ಪ್ರತಿ ವರ್ಷ ನವೆಂಬರ್ ಐದನೇ ತಾರೀಕಿಗೆ ಮಾಡ್ತಾ ಇತ್ತು.
ಅರ್ಜುನ ಏನೋ ತೀರ್ಥಯಾತ್ರೆಗೆ ಹೋಗ್ಬೇಕಾದ್ರೆ ಮೂರು ಜನನ ಮದುವೆ ಆಗ್ತಾನೆ, ಉಲುಚಿ, ಚಿತ್ರಾಂಗದೆ ಮತ್ತು ಸುಭದ್ರೆ ಅಂತ. ಆ ಎರಡನೇ ಚಿತ್ರಾಂಗದೆಯ ಮಗ ಏನಿರ್ತಾನಲ್ಲ ಅವನು, ಅವನ ಹೆಸರೇ ಬಬ್ರುವಾನ. ಬಬ್ರುವಾನ ಏನ್ ಮಾಡ್ತಾನೆ ಅಂತ ಅಂತ ಅಂದ್ರೆ, ಅರ್ಜುನ ತನ್ನನ್ನ ಗೆಲ್ಲೋರು ಯಾರು ಇಲ್ಲ, ನನ್ನನ್ನು ಗೆಲ್ಲುವಂತ ಗಂಡ ಯಾರಾದ್ರೂ ಇದ್ರೆ ನಾನು ಬಿಟ್ಟಿರ್ತಕ್ಕಂಥ ಕುದುರೆಯನ್ನ ಕಟ್ಟಿ ಹಾಕ್ಲಿ ಅಂತ ಬಿಡ್ತಾನ. ಆ ಸಂದರ್ಭದಲ್ಲಿ ಎಲ್ಲರೂ ಅರ್ಜುನ ಪಾರ್ಥ ಮೂರು ಲೋಕದ ಗಂಡ ಅಂತ ಗೊತ್ತಾದಾಗ ಎದುರ್ಕೊಂಡು ಕಟ್ಟಕ್ ಎದುರ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ಈ ಚಿತ್ರಾಂಗದೆಯ ಮಗ ಬಬ್ರುವಾನ ಕಟ್ಟಾಕ್ತಾನೆ. ನಾನು ಕಟ್ತೀನಿ, ಕಟ್ಟಿ ಯುದ್ಧ ಮಾಡ್ತೀನಿ ಅಂತ. ತದನಂತರ ಕಟ್ಟಾಕಿದ ನಂತರ ಏನಾಗುತ್ತೆ ಅಂತ ಅಂದ್ರೆ, ಅವ್ರ ತಾಯಿ ಹೇಳ್ತಾರೆ, ನೀನು ಕಟ್ಟಿರೋ ಕುದುರೆ ಬೇರೆ ಯಾರ್ದು ಅಲ್ಲ, ಅದು ನಿಮ್ಮ ತಂದೆಯವ್ರದ್ದು ಅಂತ. ಆಗ ತಂದೆ ಹತ್ರನೇ ನಾನು ಯುದ್ಧ ಮಾಡಕ್ ಹೋಗ್ತಾ ಇದ್ದಲ್ಲ ಅಂತೇಳಿ ತಂದೆ ಹತ್ರ ಸಾರಿ ಕೇಳಕ್ ಹೋಗ್ತಾರೆ, ನಾನ್ ತಪ್ಪು ಮಾಡ್ತಾ ಇದ್ದೆ ಅಂತ. ಆ ತಂದೆನ ಸಾರಿ ಕೇಳಕ್ ಹೋದ ಸಂದರ್ಭದಲ್ಲಿ ಏನಾಯ್ತು ಅಂತ ಅಂತಂದ್ರೆ, ಅವನು ಅಹಂಕಾರದಿಂದ ಅರ್ಜುನ ಏನ್ ಮಾಡ್ತಾನೆ ಅಂತ ಅಂದ್ರೆ, ನೀನು ಈ ರೀತಿ ಲಜ್ಜೆಗೆಟ್ಟವನಂತೆ ಬಂದು ನನ್ನ ಕಾಲಿಡಿದು ವೀರಾವೇಶದಿಂದ ರಣರಂಗದಲ್ಲಿ ಹೋರಾಡದೆ ಈಗ ಬಂದಿದೀಯಾ ಅಂತ ಅಂದ್ರೆ ನೀನು ಚಾರಿಣಿಯ ಮಗನೇ ಇರಬೇಕು, ಅಂದ್ರೆ ಅಡ್ಡದಾರಿಯಲ್ಲಿ ಜನಿಸಿರ್ತಕ್ಕಂಥವನು ಅಂತ ಬೈತಾನೆ. ಆಗ ಸಿಟ್ಟಿಗೆ ಬಂದಿರತಕ್ಕಂತಹ ಬಬ್ರುವಾನ ಕತ್ತಿಯನ್ನು ಹಿಂದಕ್ಕೆ ಇರಿದ್ಬಿಟ್ಟು ಏನ್ ಮಾಡ್ತಾನೆ ಅಂತ ಅಂದ್ರೆ, ಓ ಅರ್ಜುನ ವೀರ ಮಗನೇ, ಬೋರ್ಗರದ ಪ್ರವಾಹವನ್ನು ಪ್ರತಿರೋಧಿಸಬಲ್ಲೆ, ಕಾಲ್ಗಿಚ್ಚನ್ನು ಕಾಲಿನಲ್ಲಿ ಮೆಟ್ಟಿ ಹಡಗಿಸಬಲ್ಲೆ, ಬರಸಿಡಿಲ ಬಡಿತ ಒಂಬಡಿದು ಮುಷ್ಟಿಯಲ್ಲಿ ಹಿಡಿಯಬಲ್ಲೆ, ಆದರೆ ಅರ್ಜುನ ಈ ಮಾತ್ರ ನಿಂದನೆಯನ್ನು ಮಾತ್ರ ಸಹಿಸಲಾರೆ. ಅರ್ಜುನ, ಮಲಗಿದ್ದ ಮೃತ್ಯು ದೇವತೆಯನ್ನ ಬಡಿದೆಬ್ಬಿಸಿದೆ, ಪತಿವ್ರತೆಯ ಪಾತಿವ್ರತಕ್ಕೆ ಮಸಿ ಹಚ್ಚಿ ನಿನ್ನ ತಿಥಿಯನ್ನು ನೀನೇ ಸಿದ್ಧಪಡಿಸಿಕೊಂಡೆ. ನಿನ್ನ ರಕ್ಷಣೆಗೋಸ್ಕರ ತ್ರಿನೇತ್ರನ ಉರಿಗಣ್ಣೆ ತೆರೆಯಲಿ, ತ್ರಿವಿಕ್ರಮ ಸುದರ್ಶನವೇ ಅಡ್ಡ ಬರಲಿ, ನಿನ್ನ ರುಂಡ ಮುಂಡಗಳನ್ನು ತುಂಡರಿಸಿ ಚಂಡರಿದ್ದರೆ ನಾನು ಮಣಿಪುರದ ಅರಸು ಚಿತ್ರಾಂಗದೆಯ ಮಗ ಬಬ್ರುವಾನೇ ಅಲ್ಲ.
ಆ ಸ ಇವ್ರನ್ನ ಶ್ವೇತಾ ಮೇಡಮ್ ಅವ್ರ ಕರೀರಿ ಸರ್.
ಕರಿ ಹೋಗ್ರಿ ಅಮ್ಮಿ, ಅಮ್ಮಿ ಶ್ವೇತಾ ಮೇಡಮ್ ಕರಿ ಹೋಗ್ರಿ.
ಆ ಕೈಯೇ ಕೇಳ್ಬಾರ್ದು, ಸುಮ್ನೆ ಹಿಂಗ್ ಹೋಗ್ತಿರ್ಬೇಕು ಹಂಗ ನಡಿ.
ಏ ಅಮ್ಮಿ, ಶ್ವೇತಾ ಮೇಡಮ್ ಕರಿ ಹೋಗಮ್ಮಿ.
ಸರ್ ಸ್ಟಾಪ್ ಮಾಡ್ರಿ, ಬಾಯ್ಸ್ ಸ್ಟಾಪ್ ಮಾಡ್ರಿ,
ಸರಿ, ಅಲ್ಲಿ ಹೆಸರುಬೇಳೆ ಪಾಯಸ ಕೂಡ ತಕೊಡ್ರಿ.
ಬಾಯ್ಸ್ ಸ್ಟಾಪ್ ಮಾಡ್ರಿ, ನೀವು ಅಲ್ಲೇ ಇರ್ಬೇಕಣ್ಣ.
ಸ್ಟಾಪ್ ಮಾಡ್ತಾರೆ ಬಾಯ್ಸ್ ನಿಂತ್ಕೊಂಡು.
ಹಾ ನಡಿ, ಹಿಂಗೆ ನಡಿ, ಹಿಂಗೆ ನಡಿ, ಹಿಂಗೆ ಹೋಗ್ಬೇಕು. ತಡಿ ತಡಿ, ಕೈಯೇ ಕೇಳಂಗಿಲ್ಲ, ಕೈಯೇ ಕೇಳ್ಬಾರ್ದು.
ಹಂಗ್ ಬರ್ಬೇಕು, ಲೈನಾಗ ಬಾ. ಹಂಗೆ ಬಾ. ನೀವು ಕೈಯ ಕೇಳ್ಬೇಡ್ರಿ, ನಾನು ಇಲ್ಲಿ ಹಾಕ್ತೀನಿ, ತಟ್ಟೆಗೆ ಹಾಕ್ತೀನಿ.